ಓಕೆ, ನಮಸ್ತೆ friends, welcome to Channammaji YouTube channel. ಇವತ್ತಿನ ದಿನ ನಾನು ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಮಾಡ್ತಾ ಇದ್ದೀನಿ. ಎಜುಕೇಷನ್ ಸಮಾಜದಲ್ಲಿ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ. ಸಮಾಜದಲ್ಲಿ ಎಜುಕೇಷನ್ ಎಷ್ಟು ಮುಖ್ಯನೋ ಅಷ್ಟೇ ನಮಗೆ ಸಮಾಜನೂ ಮುಖ್ಯವಾಗಿರುತ್ತದೆ. ತಂದೆ ತಾಯಿಗಳು ನಮ್ಮ ಭವಿಷ್ಯಕ್ಕಾಗಿ ಮುಂದಿನ ಒಂದು ಮುನ್ನುಡಿಯನ್ನು ಬರೆಯೋಕ್ಕೆ ನಮಗೆ ಓದನ್ನು ಕಲಿಸ್ತಾರೆ. ಆ ಓದು ನಮಗೆ ಧರ್ಮದಂತೆ ನಾವು ಓದಬೇಕು. ತಂದೆ ತಾಯಿ ಹೆಸರು ತರಬೇಕಂತ ನಾವು ಓದಬೇಕಾಗುತ್ತೆ. ಇವತ್ತಿನ ದಿನ ನಾವು ಓದು ನಮ್ಮ ಸ್ಟೈಲ್ ಆಗಿಬಿಟ್ಟಿದೆ. ಹಾಗಾಗಬಾರ್ದು ಫ್ರೆಂಡ್ಸ್. ನಮ್ಮದು ಓದ್ಬೇಕಂತಂದ್ರೆ ನಾವು ಸಮಾಜದಲ್ಲಿ ಒಳ್ಳೆಯ ನಡೆ ನುಡಿ ಸಂಸ್ಕೃತಿಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾಗುತ್ತದೆ. ಯಾಕೆ ಓದಬೇಕು? ಸಂಪಾದನೆಗಾಗಿ ಓದಬೇಕಾ ಅಥವಾ ಜಾಬಿಗಾಗಿನೇ ಓದಬೇಕಾ? ಇಲ್ಲ. ನಾವು ಓದ್ಬೇಕಂತಂದರೆ ಸಮಾಜ ನಮ್ಮನ್ನು ಒಳ್ಳೆಯ ದೃಷ್ಟಿಯಿಂದ ನೋಡಬೇಕು ಅಂತಂದರೆ, ಅಥವಾ ಆ ಸಮಾಜ ನಮ್ಮನ್ನು ಹೆಂಗಿದ್ರೂ ಕೂಡ ಒಂದು ಮಾತು ಬರುತ್ತದೆ. ಆದರೆ ನಮ್ಮ ಮನಸ್ಸಾಕ್ಷಿಯಾಗಿ ನಾವು ಓದಬೇಕು. ತಂದೆ ತಾಯಿ ಹೆಸರನ್ನು ತರಲಿಕ್ಕಾಗಿ ಓದಬೇಕು. ನಮ್ಮ ಮನಸ್ಸಿನ ನೆಮ್ಮದಿ ಹಾಗೂ ಮನಸ್ಸಾಕ್ಷಿಯಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತೇವೆ, ಮುಂದೆ ನಮ್ಮನ್ನು ನಂಬಿದವರಿಗೆ ನಾವು ಹೆಸರನ್ನು ತರುತ್ತೇವೆ ಅಂತ ನಾವು ಓದಬೇಕಾಗುತ್ತೆ ಫ್ರೆಂಡ್ಸ್. ಇವತ್ತಿನ ದಿನಮಾನಗಳಲ್ಲಿ ಓದಿದವರು ಯಾವ ಯಾವ ಥರ ಇರ್ತಾರಂತ ನಿಮ್ಗೆ ಗೊತ್ತಿದೆಯಲ್ಲ ಫ್ರೆಂಡ್ಸ್. ಎಷ್ಟೋ ನೂರಕ್ಕೆ ಐವತ್ತು ಪರ್ಸೆಂಟ್ ಜನಗಳಿಗೆ ಓದಿದ್ರೆ ನೌಕರಿ ಸಿಕ್ಕಿಲ್ಲ, ಹೌದಾ? ನೌಕರಿಗಾಗಿಯೇ ನಾವು ಓದಬಾರ್ದು, ನಾವು ತಿಳುವಳಿಕೆ ಮಟ್ಟಕ್ಕಾಗಿಯೇ ಓದಬೇಕಾಗುತ್ತೆ. ಮತ್ತು ಮಕ್ಕಳ ಒಂದು ಭವಿಷ್ಯಕ್ಕಾಗಿ ಮುಂದೆ ಮಕ್ಕಳಿಗೆ ಓದಿಸ್ಲಿಕ್ಕಾಗಿ ನಾವು ಓದಬೇಕಾಗುತ್ತೆ. ಮತ್ತು ಓದುವುದರ ಜೊತೆಗೆ ಮೌಲ್ಯಗಳನ್ನು ನಾವು ತಿಳ್ಕೊಬೇಕಾಗತ್ತೆ. ಆ ಮೌಲ್ಯಗಳು ಯಾವಪ್ಪ ಇವತ್ತು ಸಮಾಜದಲ್ಲಿ ಅಂತಂದ್ರೆ ಭಾಳ ಮುಖ್ಯವಾಗಿರ್ತವೆ, ಹೌದಾ? ಯಾವುವು ಮುಖ್ಯವಾದಂತಹ ಮೌಲ್ಯಗಳಂದರೆ ಧರ್ಮ, ನ್ಯಾಯ, ನೀತಿ, ಒಳಿತು, ಕೆಡುಕು, ಇವುಗಳನ್ನು ತಿಳಿಲಿಕ್ಕೆ ಅಳಿಲಿಕ್ಕೆ ನಾವು ಓದಬೇಕಾಗುತ್ತದೆ ಫ್ರೆಂಡ್ಸ್. ಧರ್ಮ ನ್ಯಾಯ ಏನು ಅಂತ ನೀವು ತಿಳಿಬೋದಲ್ವಾ? ಫಾರ್ ಎಕ್ಸಾಂಪಲ್, ಬಸ್ಸಿನಲ್ಲಿ ಒಬ್ಬ ವೃದ್ಧ ನಿಂತ್ಕೊಂಡಿರ್ತಾನೆ. ಆ ವೃದ್ಧ ನಿಂತ್ಕೊಂಡಿರ್ತಾನಲ್ಲ, ಅವ್ರಿಗೆ ಈ ಯುವಕ ಯುವತಿಯರು ಶಾಲೆಗೆ ಕಾಲೇಜಿಗೆ ಹೋಗುವಂಥವ್ರು ಸೀಟು ಬಿಟ್ಕೊಡಲ್ಲ. ಅವರು ಯಾಕೆ ಸೀಟ್ ಬಿಟ್ಕೊಡಲ್ಲ? ತಮಗೆ ತಾವು ಎದ್ದು ನಿಂತ್ಕೋಬೇಕಾಗತ್ತೆ ಅನ್ನೋದಕ್ಕೆ. ಹಂಗೆ ಮಾಡಬಾರ್ದು, ಅದು ಓದಿಗೆ ಒಳಿತಲ್ಲ. ನಾವು ಓದಾಕ ಹೋಗೋದು ಮಾರ್ಕ್ಸಿಗೆ ಅಷ್ಟೇ ಆಗಿರಬಾರ್ದು ಫ್ರೆಂಡ್ಸ್. ಇವತ್ತಿನ ದಿನಮಾನಗಳಲ್ಲಿ ಅದು ಒಳ್ಳೆಯ ಕೆಲಸ ಮತ್ತು ಹಿರಿಯರು ಗುರಿಯರು ಮತ್ತು ಒಳ್ಳೆಯದು ಕೆಟ್ಟದ್ದನ್ನು ತಿಳಿಲಿಕ್ಕಾಗಿ ನಾವು ಶಾಲಾ ಕಾಲೇಜಿಗೆ ಹೋಗಬೇಕು. ನ್ಯಾಯ ನೀತಿ ಧರ್ಮದಿಂದ ಇರಬೇಕು, ಹೌದಾ? ನಮ್ಮ ಭವಿಷ್ಯಕ್ಕೆ ಧರ್ಮ ಭಾಳ ಮುಖ್ಯ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಸುಳ್ಳಲ್ಲಲ್ವಾ? ನಮ್ಮನ್ನ ಧರ್ಮ ಎಂದೂ ಕೂಡ ಕೈ ಬಿಡಲ್ಲ. ಧರ್ಮ ಒಂದಿಲ್ಲ ಒಂದಿನ ನಮ್ಮನ್ನ ಕೈ ಹಿಡದೇ ಹಿಡುತ್ತದೆ, ಹೌದ್ ತಾನೇ? ಆಗಿದ್ದ ಬಳಕ ನಮ್ಮ ಕೈಯಾಗ ಕಸು ಇದ್ದು ಮೈಯಾಗ ಒಂದು ಎಣ್ಣಿದ್ದು ಅಂದ್ರೆ, ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ನಮ್ಮ ಕೈಯಲ್ಲಿ ಕಸು ಇರ್ತೈತಿ. ಆ ಬಸ್ಸಿನಲ್ಲಿ ಇರ್ತಕ್ಕಂಥ ನಿಂದಿರ್ಲಿಕ್ಕೆ ನಮಗೆ ದೇವರು ಸಾಮರ್ಥ್ಯವನ್ನು ಕೊಟ್ಟಿರ್ತಾನೆ. ಆದರೆ ಬಸ್ಸಿನಲ್ಲಿ ಈಗಿನ ದಿನಮಾನಗಳಲ್ಲಿ ಗರ್ಭಿಣಿಯರು ಅಥವಾ ವೃದ್ಧರು, ವಯಸ್ಸಾದಂತಹ ಮುದುಕ ಮುದುಕಿಯರು ನಿಂತ್ರೆ ಸೀಟ್ ಬಿಟ್ಕೊಡಲ್ಲ. ಅದು ನಮ್ದು ಮಾಡಬಾರ್ದು. ನಮಗೆ ಇವತ್ತು ಕೈಯಾಗ ಕಸು ಐತಿ, ನಮ್ಗೆ ನಿಂತ್ಕೊಳ್ಳೋಂಥ ಸಾಮರ್ಥ್ಯ ಐತಿ ಅಂದ್ರೆ ಬನ್ರಿ ಅಜ್ಜರ ಕುತ್ಕೋರಿ, ಬರ್ರಿ ಇಲ್ಲಿ ಕುತ್ಕೋರಿ ಅಂತ ನಮ್ದು ಹೇಳೋದು ನಮ್ಮ ಧರ್ಮ, ಹೌದ್ ತಾನೇ? ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಇವತ್ತು ನಮ್ಗೆ ದೇವರು ನಮಗೆ ಸಾಲಿ ಕಲ್ತಿದ್ದಕ್ಕೆ ನೌಕರಿ ಕೊಟ್ಟಿರ್ತಾನ, ನೌಕರಿ ಬಂದಿರ್ತೈತಿ. ನಮ್ಮ ಓದಿನ ಸಾಮರ್ಥ್ಯದಿಂದ ಆಗಲಿ ಅಥವಾ ಕಷ್ಟಪಟ್ಟು ಓದಿ ನಾವು ಕಾಂಪಿಟೇಟಿವ್ ಅಲ್ಲಿ ಸ್ಪರ್ಧೆಯನ್ನು ಮಾಡಿ ಒಂದು ಒಳ್ಳೆಯ ರೀತಿ ಜಾಬಿಗೆ ಸೇರ್ಕೊಂಡಿರ್ತೇವೆ, ಹೌದಾ? ಆ ಜಾಬಿನಿಂದ ಬಂದಂತಹ ಸಂಬಳದಲ್ಲಿ ಇವತ್ತು ಅವ್ರ ಹಣೆ ಬರ ಕೆಟ್ಟೋ ಏನೋ, ಅವರು ಏನು ಹಣೆ ಬರ ಕೆಟ್ಟೋ ಅಥವಾ ಅವ್ರು ಏನು ಪುಣ್ಯ ಮಾಡಿರ್ತಾರೋ ಗೊತ್ತಿಲ್ಲ. ರೋಡಿನ ಮಧ್ಯೆ ಅನಾಥರು, ವೃದ್ಧರು, ಭಿಕ್ಷಕರು ಕೈ ಅದರ ಮತ್ತು ಇನ್ನೊಂದು ಫ್ರೆಂಡ್ಸ್, ಮುಖ್ಯವಾಗಿ ದುಡಿಲಿಕ್ಕೆ ಹರಿಹರಿರ್ತಕ್ಕಂತಹ ಅಥವಾ ಅವರು ಒಳ್ಳೆ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥವ್ರಿಗೆ ಯಾವತ್ತೂ ಭಿಕ್ಷೆ ಹಾಕಬಾರ್ದು, ಹೌದಾ? ಅವರಿಗೆ ಒಂದು ಕೈಕಾಲು ಊನ ಆಗಿರ್ತದೆ, ಇಲ್ಲ ಅಂಗವಿಕಲರಿರ್ತಾರ, ಅಂಥವ್ರಿಗೆ ಅಷ್ಟೇ ಹಾಕಬೇಕು ಫ್ರೆಂಡ್ಸ್ ಭಿಕ್ಷೆನ, ಹೌದಾ? ಒಳ್ಳೆ ಇವತ್ತು ಯಾವುದಕ್ಕೂ ಕೂಡ ಅವರಿಗೆ ಸಾಮರ್ಥ್ಯ ಇಲ್ಲ ಅಂದ ಬಳಕೆ ನಮ್ಗೆ ನೂರು ರೂಪಾಯಿ ಬರ್ತೈತಪ್ಪ ನಮ್ಗೆ ಸಂಬಳ ಅಂದ್ರೆ ಅದರಲ್ಲಿ ಒಂದು ರೂಪಾಯಿ ಆಕಷ್ಟಾದ್ರೂ ನಮ್ಮಲ್ಲಿ ಧರ್ಮವನ್ನು ಬೆಳೆಸ್ಕೊಳ್ಬೇಕು ಫ್ರೆಂಡ್ಸ್ ನಾವು ಇವತ್ತಿನ ಕಾಲದಲ್ಲಿ, ಹೌದ್ ತಾನೇ? ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಇವತ್ತು ಯಾರಾದರೂ ನಾವು ಒಳ್ಳೆಯ ಕೆಲಸ ಮಾಡಾಕತ್ತೇವೆ ಅಂದ ಬಳಿಕ ಅವ್ರಿಗೆ ಅಪ್ರಿಸಿಯೇಟ್ ಮಾಡಬೇಕು. ಅಂದ್ರೆ ಏನಪ್ಪ ಅಂದರೆ ಪ್ರೇರಣೆ ಕೊಡಬೇಕು. ಒಳ್ಳೆ ಕೆಲಸ ಅಲ್ವಾ, ಲೈಕ್ ಕೊಡಬೇಕು ಅವ್ರಿಗೆ, ಒಳ್ಳೇದು ಮಾಡ್ತಾ ಇದೀಯಾ ಅನ್ಬೇಕು. ಅದನ್ನು ಬಿಟ್ಟು ಏ ಏನು ದೊಡ್ಡ ಆಗೋದು, ಒಳ್ಳೇದು ಮಾಡಿಬಿಟ್ರೆ ನೀವು ಏನು ದೊಡ್ಡ ಒಳ್ಳೇದು ಮಾಡಿಬಿಟ್ಟ ಇಕ್ಕಿ ಅಂತ ಅನ್ಬಾರ್ದು ಫ್ರೆಂಡ್ಸ್. ಅದನ್ನು ಸಮಾಜದಲ್ಲಿ ನಾವು ಇದನ್ನು ಬಿಟ್ಕಂತ ಹೋದ್ವಿ ಅಂದ್ರೆ ಅದು ಮುಂದೆ ಭವಿಷ್ಯದಲ್ಲಿ ಮಕ್ಕಳು ಆ ಮುಂದಿನ ಪೀಳಿಗೆಗಳು ಬಿಟ್ಕಂತನೇ ಹೋಗ್ಬಿಡ್ತಾವೆ. ಆ ಥರ ನಮ್ಮದು ದಿನಮಾನಗಳು ಬರಬಾರ್ದು ಫ್ರೆಂಡ್ಸ್. ಹಂಗಂದ್ರೆ ಕ್ರೂರತನಕ್ಕೂ ಮತ್ತು ಕಟುಕತನಕ್ಕೂ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಅದಕ್ಕಾಗಿಯೇ ನಾವು ಶಿಕ್ಷಣವನ್ನು ಬೆಳೆಸಬೇಕೇ ವಿನಃ ಅದಕ್ಕೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಶಾಲಾ ಕಾಲೇಜುಗಳಲ್ಲಿ ನೈತಿಕ ಮೌಲ್ಯಗಳನ್ನು ಅಳವಡಿಸುವಂತಹ ಒಂದು ಶಿಕ್ಷಣ ಸಚಿವರು ಮಾಡಿದ್ದಾರೆ. ಅದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಬೇಕು. ಅದೇ ರೀತಿಯಾಗಿ ನಾವು ದಾನ ಧರ್ಮ, ನಮಗೆ ಇವತ್ತು ದೇವರು ಯಾವುದಕ್ಕೂ ಕೊರೆ ಮಾಡಿಲ್ಲ ಅಂತಂದ್ರೆ ನಾವು ಮತ್ತೊಬ್ಬರಿಗೆ ದಾನ ಧರ್ಮ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ದೇವರು ಎಂಬ ಸಿ ಸಿ ಕ್ಯಾಮ್ರಾ ನೋಡ್ತಾ ಇರ್ತಾನೆ ಅನ್ನೋದನ್ನು ನಾವು ತಿಳ್ಕೋಬೇಕು. ನಾವು ಇವತ್ತು ಏನೋ ಕದ್ದು ಮಾಡ್ತೇವೆ, ಕಳುವು ಮಾಡ್ತೇವೆ ಅಂದ್ರೂ ಅಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ ಅಂತ ನಾವು ಮಾಡಬಾರ್ದು. ಎಲ್ಲರೋ ಭೂಮಿ ಒಳಗೆ ಹೊಕ್ಕಂದ್ರು ದೇವ್ರನ್ನ ಸಿ ಸಿ ಕ್ಯಾಮ್ರಾ, ಅದು ಯಾವ ದೇವರು? ನಮ್ಮ ಮನಸ್ಸಾಕ್ಷಿ ಎಂಬ ಸಿ ಸಿ ಕ್ಯಾಮ್ರಾಕ್ಕೆ ನಾವು ಹೆದರ್ಕೊಂಡು ಜೀವನವನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಅಂದರೆ ಸಮಾಜದಲ್ಲಿ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಬಂದು ಸಮಾಜ ಒಳ್ಳೆಯ ರೀತಿಯ ಪೀಳಿಗೆಗಳಿಗೆ ಜನಪ್ರಿಯವಾಗಿ ಸಾಗುತ್ತಾ ಇರುತ್ತದೆ ಅಂತ ನನ್ನ ಅನಿಸಿಕೆ ಫ್ರೆಂಡ್ಸ್. ಇದೇ ರೀತಿಯಾಗಿ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಧನ್ಯವಾದಗಳು. ಇದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.